ನಾರಾಯಣ.
ನಾರಾಯಣ ಎಂದೊಡನೆ ಕಣ್ಣು ತೆರೆಯುವ ಅಮ್ಮ ಈ ಎಡತಲೆ ಲಕ್ಷ್ಮೀಕಾಂತ ದೇವಾಲಯದಲ್ಲಿ ನೆಲೆಸಿದ್ದಾರೆ. ಈ ದೇವಸ್ಥಾನವು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಎಡತಲೆ ಗ್ರಾಮದಲ್ಲಿ ಇದೆ. ಈ ದೇವಸ್ಥಾನದಲ್ಲಿ ತ್ರಿಕೂಟಾಚಲವಾಗಿದ್ದು, ಲಕ್ಷ್ಮೀ ನರಸಿಂಹರು, ಲಕ್ಷ್ಮೀಕಾಂತರು, ವೇಣುಗೋಪಾಲರು ಒಂದೇ ದೇವಸ್ಥಾನದ ಸೂರಿನಲ್ಲಿ ನೆಲೆಸಿದ್ದಾರೆ ಹಾಗೂ ಆಂಡಾಳಮ್ಮನೂ ನೆಲೆಸಿದ್ದಾರೆ. ನಾರಾಯಣ ಎಂದ ಕೂಡಲೇ ಕಣ್ಣು ತೆರೆಯುವ ಅಮ್ಮ, ನಮ್ಮೆಲ್ಲರ ಮೇಲೆ ಅಮ್ಮನ ದೃಷ್ಟಿ ಬಿದ್ದರೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇದೆ. ಮದುವೆ ಆಗದವರು ಈ ಸನ್ನಿಧಿಗೆ ಬಂದು ದೇವರಲ್ಲಿ ಪ್ರಾರ್ಥಿಸಿ, ನಿಂಬೆಹಣ್ಣಿನ ಹಾರವನ್ನು ಅರ್ಪಿಸಿ, 5 ವಾರಗಳ ಕಾಲ ನಿರಂತರವಾಗಿ ಪ್ರಾರ್ಥನೆ ಮಾಡಿದರೆ ಮದುವೆಯ ಶುಭಯೋಗ ಕೂಡಿ ಬರುವುದು ಎಂಬ ನಂಬಿಕೆಯು ತುಂಬ ದಿನದಿಂದ ಇದೆ. ಆರತಿ ಆದ ತಕ್ಷಣ ನಾರಾಯಣ ಎಂದ ಕೂಡಲೇ ಕಣ್ಣು ತೆಗೆಯುವ ಪವಾಡವನ್ನು ನೀವು ಕಣ್ತುಂಬಿಕೊಳ್ಳಬಹುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ದೇವರ ಅನುಗ್ರಹ ಎಲ್ಲರ ಮೇಲೂ ಇರುತ್ತೆ.